ನಮಸ್ತೆ. ಈ ವಿಡಿಯೋವನ್ನು ಫುಲ್ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಹೇಳೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗಾದರೂ ಈ ವಿಡಿಯೋ ಶೇರ್ ಮಾಡಬೇಕು ಅನಿಸಿದ್ರೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನನಗೆ ತಿಳಿದಷ್ಟು ಅವರೆಕಾಯಿಯ ಬಗ್ಗೆ ಮಾಹಿತಿ, ಅವರೆಕಾಳಿನ ಉಪಯೋಗ, ಹಿತಕಿದ ಅವರೆಕಾಳು ಅಂದ್ರೇನು, ಹಿತಕಿದ ಅವರೆಬೇಳೆ ಅಥವಾ ಕಾಳನ್ನು ತಯಾರಿಸುವ ವಿಧಾನ ಮತ್ತು ಇದರ ಉಪಯೋಗವನ್ನು ತಮ್ಮಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಹಾಗೆ ಮದ್ದೂರು ವಡೆಯ ಬಗ್ಗೆ ಮಾಹಿತಿ ಮತ್ತು ಹಿತಕಿದ ಅವರೆಬೇಳೆಯಿಂದ ಮದ್ದೂರು ವಡೆಯನ್ನು ತಯಾರಿಸುವ ವಿಧಾನವನ್ನು ತಮ್ಮಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಅವರೆಕಾಯಿ ಇದು ದ್ವಿದಳ ಧಾನ್ಯದ ಒಂದು ವಿಧವಾಗಿದೆ. ಅವರೆಕಾಯಿ ಅನ್ನು kannada ದಲ್ಲಿ ಅವರೆಕಾಳು ಎಂದು ಕರೆಯಲಾಗುತ್ತದೆ. ಇದು ಚಳಿಗಾಲದಲ್ಲಿ ಸಾಮಾನ್ಯವಾಗಿ ದೊರೆಯುವ ಒಂದು ಬೀನ್ಸ್ ವಿಧವಾಗಿದೆ. kannada ದಲ್ಲಿ ಇದನ್ನು ಅವರೆಕಾಳು, ಇಂಗ್ಲಿಷ್ನಲ್ಲಿ ಇದನ್ನು ಹಯಸಿಂತ್ ಬೀನ್ ಅಥವಾ ಲ್ಯಾಬ್ ಲ್ಯಾಬ್ ಬೀನ್ ಎಂದು ಕರೆಯಲಾಗುತ್ತದೆ. ತರಕಾರಿಗಳಲ್ಲಿ ಹೆಚ್ಚಾಗಿ ಬಳಕೆ ಮಾಡಲ್ಪಡುವಂತಹ ಬೀನ್ಸ್ನಲ್ಲಿ ಕೂಡ ಹಲವಾರು ಪ್ರಭೇದಗಳಿವೆ. ಇವುಗಳಲ್ಲಿ ಅವರೆಕಾಳು ಕೂಡ ಒಂದು. ಅವರೆಕಾಳಿನ ತವರು ದಕ್ಷಿಣ ಅಮೇರಿಕ. ಆದರೆ ಇದು ಬಳಿಕ ವಿಶ್ವದ ವಿವಿಧ ರಾಷ್ಟ್ರಗಳಲ್ಲಿ ಬೆಳೆಸಲ್ಪಟ್ಟಿದೆ. ಅವರೆಕಾಳು ತುಂಬಾ ಆರೋಗ್ಯಕಾರಿ. ಅವರೆಕಾಳಿನಲ್ಲಿ ಹಲವಾರು ಬಗೆಯ ವಿಟಮಿನ್ಗಳು, ಖನಿಜಾಂಶಗಳು, ಪ್ರೋಟೀನ್ ಮತ್ತು ನಾರಿನಾಂಶವೂ ಇದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಅವರೆಕಾಳು ಕಬ್ಬಿಣದಂಶದ ಆಗರ. ನಮಗೆ ರಕ್ತಹೀನತೆ, ಕಬ್ಬಿಣದಂಶದ ಕೊರತೆ ಇದ್ದರೆ ಹಿಮೋಗ್ಲೋಬಿನ್ ಹೆಚ್ಚಿಸಲು ಇದು ತುಂಬಾ ಸಹಕಾರಿ. ಇದರಲ್ಲಿ ಕಬ್ಬಿಣದಂಶ ಅಧಿಕವಿರುವುದರಿಂದ ನಮ್ಮ ರಕ್ತಕಣಗಳು ಹೆಚ್ಚಾಗುವುದು. ಇದರಿಂದಾಗಿ ಸುಸ್ತು, ಇತರ ದೈಹಿಕ ತೊಂದರೆಗಳು ದೂರಾಗುವುದು. ಅವರೆಕಾಳಿನಿಂದ ಸಿಗುವ ಕೆಲವೊಂದು ಆರೋಗ್ಯಕರ ಲಾಭಗಳು. ಶಕ್ತಿವೃದ್ಧಿ. ಅವರೆಕಾಳು ವಿಟಮಿನ್ ಬಿಯಿಂದ ಸಮೃದ್ಧವಾಗಿದ್ದು ಇದು ದೇಹದ ಅಂಗಾಂಶಗಳಿಗೆ ಬೇಕಾಗಿರುವಂತಹ ಶಕ್ತಿ ನೀಡುವುದು. ಅವರೆಕಾಳು ದೇಹಕ್ಕೆ ಅಗತ್ಯವಿರುವಂತಹ ಶಕ್ತಿ ಒದಗಿಸುವುದು. ಇದರಿಂದ ಕಣ್ಣಿನ ಆರೋಗ್ಯ ಉತ್ತಮವಾಗುವುದು. ಕಣ್ಣಿನ ಪೊರೆ ಬಾರದಂತೆ ತಡೆಗಟ್ಟುತ್ತದೆ. ಮೆದುಳು ಮತ್ತು ನರಕೋಶಗಳನ್ನು ಸರಿಯಾಗಿಡಲು ಇದು ತುಂಬ ಸಹಕಾರಿ.
ಮೆದುಳಿನ ಆರೋಗ್ಯ ವೃದ್ಧಿ. ಅವರೆಕಾಳನ್ನು ಬಳಸಿಕೊಂಡರೆ ಅದರಿಂದ ಮೆದುಳಿನ ಕ್ರಿಯೆಯು ಉತ್ತಮವಾಗುವುದು. ಇದರಲ್ಲಿ ಇರುವಂತಹ ತಾಮ್ರದ ಅಂಶವು ಮಾನಸಿಕ ನಿಶ್ಶಕ್ತಿ ಕಡಿಮೆ ಮಾಡುವುದು ಮತ್ತು ಏಕಾಗ್ರತೆ ವೃದ್ಧಿಸುವುದು. ತಾಮ್ರದ ಅಂಶವು ಮನಸ್ಥಿತಿ ಸುಧಾರಣೆ ಮಾಡುವುದು. ಅವರೆಕಾಳಿನಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ ಅಂಶವು ಮೆದುಳಿನ ಅಂಗಾಂಶಗಳನ್ನು ಫ್ರೀ ರ್ಯಾಡಿಕಲ್ನಿಂದ ರಕ್ಷಣೆ ಮಾಡುವುದು. ನಿದ್ರಾಹೀನತೆ ತಗ್ಗಿಸುವುದು. ಅವರೆಕಾಳಿನಲ್ಲಿ ಇರುವಂತಹ ಪೋಷಕಾಂಶಗಳು ಮೆದುಳಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಇರುವ ಮೆಗ್ನೀಷಿಯಂ ಅಂಶವು ಮನಸ್ಥಿತಿ ಸುಧಾರಣೆ ಮಾಡುವುದು. ಮೆಗ್ನೀಷಿಯಂ ನಿದ್ರಾಹೀನತೆಯನ್ನು ತಗ್ಗಿಸುವುದು. ಇದನ್ನು ಸೇವನೆ ಮಾಡಿದರೆ ಅದರಿಂದ ರಾತ್ರಿ ವೇಳೆ ಒಳ್ಳೆಯ ನಿದ್ರೆಯು ಬರುವುದು ಎಂದು ಅಧ್ಯಯನಗಳು ಕಂಡುಕೊಂಡಿವೆ. ರಕ್ತದೊತ್ತಡ ತಗ್ಗಿಸುವುದು. ಅಧಿಕ ರಕ್ತದೊತ್ತಡದ ಸಮಸ್ಯೆ ಇರುವವರಿಗೆ ಅವರೆಕಾಳು ತುಂಬ ಪರಿಣಾಮಕಾರಿ ಆಗಿ ಕೆಲಸ ಮಾಡುವುದು. ಇದರಲ್ಲಿ ಉತ್ತಮ ಪ್ರಮಾಣದ ಪೊಟ್ಯಾಷಿಯಂ ಅಂಶವಿದ್ದು ಆರೋಗ್ಯಕ್ಕೆ ಲಾಭಕಾರಿ. ಪೊಟ್ಯಾಷಿಯಂ ರಕ್ತನಾಳಗಳನ್ನು ಅಗಲವಾಗಿಸುವುದು ಮತ್ತು ಇದರಿಂದ ರಕ್ತವು ಸರಾಗವಾಗಿ ಹರಿದು ಹೋಗಲು ಸಹಕಾರಿ. ಇದರಿಂದ ರಕ್ತದೊತ್ತಡ ಕಡಿಮೆ ಆಗುವುದು. ಮೂಳೆಗಳನ್ನು ಬಲಪಡಿಸುವುದು. ಅವರೆಕಾಳಿನಲ್ಲಿ ಕ್ಯಾಲ್ಶಿಯಂ ಉತ್ತಮ ಪ್ರಮಾಣದಲ್ಲಿದೆ ಮತ್ತು ಇದು ಅಸ್ಥಿರಂಧ್ರತೆ ಸಮಸ್ಯೆಯ ವಿರುದ್ಧ ಹೋರಾಡಲು ತುಂಬ ಪರಿಣಾಮಕಾರಿಯಾಗಿದೆ. ಅದೇ ರೀತಿಯಾಗಿ ಇದರಲ್ಲಿ ಇರುವ ಫಾಸ್ಫರಸ್ ಅಂಶ ಕೂಡ ಮೂಳೆಗಳಿಗೆ ಒಳ್ಳೆಯದು. ಫಾಸ್ಫರಸ್ ಕೂಡ ಮೂಳೆಗಳನ್ನು ಬಲಿಷ್ಠವಾಗಿಡುವುದು. ಶ್ವಾಸಕೋಶದ ಕಾರ್ಯ ಸುಧಾರಣೆ. ಬ್ರಾಂಕೈಟಿಸ್ ಮತ್ತು ಇತರ ಕೆಲವೊಂದು ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳು ಇರುವವರು ಅವರೆಕಾಳಿನಿಂದ ತುಂಬ ಲಾಭ ಪಡೆಯುವರು. ಇದು ಉರಿಯೂತವನ್ನು ಕಡಿಮೆ ಮಾಡುವುದು ಮತ್ತು ವಾಯುನಾಳವನ್ನು ತೆರೆಯುವುದು. ಇದರಿಂದ ಸರಿಯಾಗಿ ಉಸಿರಾಡಲು ಸಹಕಾರಿ. ಕ್ಯಾನ್ಸರ್ ಅಪಾಯ ತಗ್ಗಿಸುವುದು. ಅವರೆಕಾಳಿನಲ್ಲಿ ಸತುವಿನ ಅಂಶವು ಉತ್ತಮ ಪ್ರಮಾಣದಲ್ಲಿದೆ. ಸತು ಆಕ್ಸಿಡೇಟಿವ್ ಒತ್ತಡವನ್ನು ನಿವಾರಣೆ ಮಾಡುವುದು ಮತ್ತು ಹಲವಾರು ರೀತಿಯ ಅನಾರೋಗ್ಯಗಳನ್ನು ಕಡಿಮೆ ಮಾಡಲು ಇದು ಸಹಕಾರಿ.
ಜೀರ್ಣಕ್ರಿಯೆ ವೃದ್ಧಿ. ಅವರೆಕಾಳಿನಲ್ಲಿ ಉತ್ತಮ ಪ್ರಮಾಣದ ನಾರಿನಾಂಶವೂ ಇದೆ. ಇದನ್ನು ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿಕೊಂಡರೆ ಆಗ ಖಂಡಿತವಾಗಿಯೂ ಜೀರ್ಣಕ್ರಿಯೆಯು ಸುಧಾರಣೆ ಆಗುವುದು. ಅವರೆಕಾಳಿನಲ್ಲಿ ಇರುವ ನಾರಿನಾಂಶವು ಕರುಳಿನ ಕ್ರಿಯೆ ಸುಧಾರಣೆ ಮಾಡುವುದು. ನಾರಿನಾಂಶವು ಕರುಳಿನ ಕ್ಯಾನ್ಸರ್ನ ಅಪಾಯವನ್ನು ಕಡಿಮೆ ಮಾಡುವುದು ಎಂದು ಹೇಳಲಾಗಿದೆ. ತೂಕ ಇಳಿಸುವುದು. ತೂಕ ಹೆಚ್ಚಳ ಮಾಡಿಕೊಂಡಿರುವವರು ಅವರೆಕಾಳನ್ನು ಸೇವನೆ ಮಾಡಿದರೆ ಒಳ್ಳೆಯದು. ಇದು ತೂಕ ಇಳಿಸಲು ಸಹಕಾರಿ. ಅಷ್ಟೇ ಅಲ್ಲದೆ ಸ್ನಾಯುಗಳನ್ನು ಬಲಪಡಿಸುವುದು, ಜೊತೆಗೆ ಚಯಾಪಚಯವನ್ನು ವೃದ್ಧಿಸುವುದು. ಅವರೆಕಾಳಿನ ಸೇವನೆಯಿಂದ ಚಯಾಪಚಯ ಕ್ರಿಯೆ ಉತ್ತಮವಾಗುವುದು. ಇದರಲ್ಲಿ ನಾರಿನಾಂಶ ಇರುವುದರಿಂದ ಜೀರ್ಣಕ್ರಿಯೆಗೆ ಒಳ್ಳೆಯದು. ಕೊಲೆಸ್ಟ್ರಾಲ್ ಕಡಿಮೆ ಇರುವುದರಿಂದ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಹಾಗೂ ಪಾರ್ಶ್ವವಾಯು ಅಪಾಯವನ್ನು ತಡೆಗಟ್ಟುತ್ತದೆ. ಅವರೆಕಾಳಿನ ಸೇವನೆಯು ಮಧುಮೇಹಿಗಳಿಗೆ ಒಳ್ಳೆಯದು. ಇದರಲ್ಲಿ ನಾರಿನಂಶ ಅಧಿಕವಿರುವುದರಿಂದ ರಕ್ತದಲ್ಲಿನ ಸಕ್ಕರೆಯಂಶ ನಿಯಂತ್ರಿಸಲು ಸಹಾಯಕವಾಗಿದೆ. ಅಷ್ಟೇ ಅಲ್ಲದೆ ಬೀನ್ಸ್, ಜೋಳ ಈ ರೀತಿಯ ಹೆಚ್ಚು ಭಾರವಾದ ದ್ವಿದಳ ಧಾನ್ಯಗಳಿಗೆ ಹೋಲಿಸಿದರೆ ಬಟಾಣಿ ಕಡಿಮೆ ಕೊಬ್ಬನ್ನು ಹೊಂದಿದೆ. ಅವರೆಕಾಳಿನಲ್ಲಿ ವಿಟಮಿನ್ ಸಿ ಹೇರಳವಾಗಿರುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು. ಹಿತಕಿದ ಅವರೆಕಾಳು. ಹಿತಕಿದ ಅವರೆಕಾಳು ಎಂದರೆ ಹಯಸಿಂತ್ ಬೀನ್ ಅಥವಾ ಲ್ಯಾಬ್ ಲ್ಯಾಬ್ ಬೀನ್. ಅವರೆಕಾಳಿನ ಸಿಪ್ಪೆ ಸುಲಿದು ಚರ್ಮ ತೆಗೆದ ನಂತರ ಲಭ್ಯವಾಗುವ ಬೇಳೆ. ಇದನ್ನು ಸಾಮಾನ್ಯವಾಗಿ ಕರ್ನಾಟಕದ ಸಾಂಪ್ರದಾಯಿಕ ಖಾದ್ಯವಾದ ಸಾರಿನಲ್ಲಿ ಬಳಸುತ್ತಾರೆ. ಅದರಲ್ಲೂ ಚಳಿಗಾಲದಲ್ಲಿ ಇದು ಬಹಳ ಜನಪ್ರಿಯವಾಗಿದೆ. ಇದನ್ನು ರಾಗಿ ಮುದ್ದೆ ಅಥವಾ ಅನ್ನದೊಂದಿಗೆ ತಿನ್ನುತ್ತಾರೆ. ಹಿತಕಿದ ಅವರೆಕಾಳು ಎಂದರೇನು? ಅವರೆಕಾಳಿನ ಹೊರಗಿನ ಸಿಪ್ಪೆಯನ್ನು ಸುಲಿದ ನಂತರ ಸಿಗುವ ಬೇಳೆ. ಇದನ್ನು ಹಿಸುಕಿದ ಅವರೆಕಾಳು ಅಥವಾ ಹಿತಕಿದ ಅವರೆಕಾಳು ಅಥವಾ ಹಿಟಿಕಿದ ಅವರೆಕಾಳು ಎನ್ನುತ್ತಾರೆ. ಇದನ್ನು ತಯಾರಿಸುವ ವಿಧಾನ: ಅವರೆಕಾಳನ್ನು ನಾಲ್ಕರಿಂದ ಐದು ಗಂಟೆಗಳ ಕಾಲ ಅಥವಾ ರಾತ್ರಿ ಇಡೀ ನೆನೆಸಿಡಬೇಕು. ನಂತರ ಬೆರಳುಗಳಿಂದ ಒತ್ತಿ ಅದರ ಹೊರಗಿನ ಚರ್ಮವನ್ನು ತೆಗೆದುಹಾಕಬೇಕು. ಈ ರೀತಿ ಸಿಪ್ಪೆ ತೆಗೆದ ನಂತರ ಸಿಗುವ ಬೇಳೆಯನ್ನು ಹಿಟಿಕಿದ ಅವರೆಕಾಳು ಎನ್ನುತ್ತಾರೆ. ಇದರ ಉಪಯೋಗ: ಇದನ್ನು ಮುಖ್ಯವಾಗಿ ಮಸಾಲೆಯುಕ್ತ ಸಾರು ತಯಾರಿಸಲು ಬಳಸಲಾಗುತ್ತದೆ ಮತ್ತು ಇದು ರಾಗಿ ಮುದ್ದೆ ಅಥವಾ ಅನ್ನದೊಂದಿಗೆ ತಿನ್ನಲು ಸೂಕ್ತವಾದ ಖಾದ್ಯವಾಗಿದೆ.
ಮದ್ದೂರು ವಡೆ. ಮದ್ದೂರು ವಡೆ ದಕ್ಷಿಣ ಭಾರತದ ಒಂದು ಖಾರದ ಪನಿಯಾನ ಬಗೆಯ ಲಘು ಆಹಾರ. ಇದನ್ನು kannada ದಲ್ಲಿ ಮದ್ದೂರು ವಡೆ ಎಂದೇ ಕರೆಯುತ್ತಾರೆ. ಈ ಖಾದ್ಯವು ತನ್ನ ಹೆಸರನ್ನು ಕರ್ನಾಟಕದ ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಿಂದ ಪಡೆದುಕೊಂಡಿದೆ. ಇದು ಕರ್ನಾಟಕದ ಒಂದು ಜನಪ್ರಿಯ ಗರಿಗರಿಯಾದ ಕರಿದ ಕುರುಕುಲಾದ ತಿಂಡಿಯಾಗಿದ್ದು, ಇದನ್ನು ಅಕ್ಕಿ ಹಿಟ್ಟು, ರವೆ, ಮೈದಾ ಹಿಟ್ಟು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ತುರಿದ ಶುಂಠಿ, ಕರಿಬೇವಿನ ಎಲೆಗಳು, ಕಡಲೆಕಾಯಿ ಬೀಜ, ಜೀರಿಗೆ, ಉಪ್ಪು, ಕೊಬ್ಬರಿ ಮತ್ತು ಇಂಗಿನೊಂದಿಗೆ ಮಿಶ್ರಣ ಮಾಡಿ ತಯಾರಿಸಲಾಗುತ್ತದೆ. ಮದ್ದೂರು ವಡೆಯನ್ನು ಸಾಮಾನ್ಯವಾಗಿ ಚಹಾ ಅಥವಾ ಕಾಫಿಯೊಂದಿಗೆ ಸಂಜೆಯ ತಿಂಡಿಯಾಗಿ ತಿನ್ನಲಾಗುತ್ತದೆ. ಆದರೆ ಇದನ್ನು ಊಟದ ಜೊತೆಗೂ ಸಹ ಸೇವಿಸಬಹುದು. ಈ ಮದ್ದೂರು ವಡೆಯು ಬೆಂಗಳೂರು, ಮೈಸೂರು ರೈಲು ನಿಲ್ದಾಣಗಳಲ್ಲಿ ಅತಿ ಹೆಚ್ಚು ಬೇಡಿಕೆ ಇದೆ. ಈ ಮದ್ದೂರು ವಡೆಯು ಹೆಚ್ಚು ರುಚಿಕರ ಮತ್ತು ಮೃದುವಾಗಿರುತ್ತದೆ. ಮದ್ದೂರು ಕೆಫೆಯಲ್ಲಿ ತಯಾರಿಸುವ ಮದ್ದೂರು ವಡೆಯು ಹೆಚ್ಚು ರುಚಿಕರವಾಗಿರುತ್ತದೆ. ಇದು ಬೆಂಗಳೂರು, ಕೆಂಗೇರಿ, ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಪಾಂಡವಪುರ, ಶ್ರೀರಂಗಪಟ್ಟಣ, ಮೈಸೂರು ಎಲ್ಲ ಕಡೆ ದೊರೆಯುತ್ತದೆ. ಮದ್ದೂರು ವಡೆಯನ್ನು ತಯಾರಿಸಲು ಬೇಕಾಗುವ ಪದಾರ್ಥಗಳು: ಅಕ್ಕಿ ಹಿಟ್ಟು ಮೂರು ಕಪ್, ಮೈದಾ ಹಿಟ್ಟು ಮೂರು ಕಪ್, ಚಿರೋಟಿ ರವೆ ಒಂದು ಕಪ್, ಗೋಡಂಬಿ ಚೂರು ಕಾಲು ಕಪ್, ಬಾದಾಮಿ ಚೂರು ಕಾಲು ಕಪ್, ಹಿತಕವರೆ ಬೇಳೆ ಅರ್ಧ ಕಪ್, ಕಡಲೆಕಾಯಿ ಬೀಜದ ಚೂರು ಕಾಲು ಕಪ್, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಕಾಲು ಕೆ ಜಿ, ಹೆಚ್ಚಿದ ಹಸಿರು ಮೆಣಸಿನಕಾಯಿ ಹದಿನೈದರಿಂದ ಹದಿನಾರು, ತುರಿದ ಶುಂಠಿ ಒಂದು ಇಂಚು, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಒಂದು ಕಪ್, ಹೆಚ್ಚಿದ ಕರಿಬೇವಿನ ಸೊಪ್ಪು ಕಾಲು ಕಪ್, ಜೀರಿಗೆ ಒಂದು ಸ್ಪೂನ್, ಸಕ್ಕರೆ ಒಂದು ಸ್ಪೂನ್, ಅಡುಗೆ ಸೋಡಾ ಚಿಟಿಕಿ, ಬಿಸಿ ತುಪ್ಪ ಅಥವಾ ಬಿಸಿ ಎಣ್ಣೆ ಒಂದು ಕಪ್, ಉಪ್ಪು ಎರಡು ಸ್ಪೂನ್, ಬೆಚ್ಚನೆಯ ನೀರು ಒಂದು ಕಪ್. ಇದು ಮೊದಲನೇ ಕಪ್ ಅಕ್ಕಿ ಹಿಟ್ಟು. ಇದು ಎರಡನೇ ಕಪ್ ಅಕ್ಕಿ ಹಿಟ್ಟು.
ಇದು ಮೂರನೇ ಕಪ್ ಅಕ್ಕಿ ಹಿಟ್ಟು. ಇವಾಗಿದು ಮೊದಲನೇ ಕಪ್ ಮೈದಾ ಹಿಟ್ಟು. ಇವಾಗಿದು ಎರಡನೇ ಕಪ್ ಮೈದಾ ಹಿಟ್ಟು. ಈಗ ಮೂರನೇ ಕಪ್ ಮೈದಾ ಹಿಟ್ಟು. ಮೂರು ಕಪ್ ಅಕ್ಕಿ ಹಿಟ್ಟು, ಮೂರು ಕಪ್ಪು ಮೈದಾ ಹಿಟ್ಟು. ಈಗ ಒಂದು ಕಪ್ ಚಿರೋಟಿ ರವೆ. ಮೂರು ಕಪ್ಪು ಅಕ್ಕಿ ಹಿಟ್ಟು, ಮೂರು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಚಿರೋಟಿ ರವೆ. ಈಗ ಸ್ವಲ್ಪ ಗೋಡಂಬಿ ತಗೊಂಡು ಅದನ್ನು ಚೂರು ಚೂರಾಗಿ ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು. ಸೊ ಇದನ್ನು ನೋಡಬೇಕು. ಇವಾಗ ಕಾಲು ಕಪ್ ಇದೆ. ಸೊ ಕಾಲು ಕಪ್ ಗೋಡಂಬಿ ಚೂರನ್ನು ಹಾಕಬೇಕು. ನೆಕ್ಸ್ಟ್ ಬಾದಾಮಿ ಚೂರನ್ನು ಕೂಡ ಹೀಗೆ ಸಣ್ಣ ಸಣ್ಣ ಚೂರುಗಳಾಗಿ ಕಟ್ ಮಾಡ್ಕೋಬೇಕು. ಸೊ ಕಾಲು ಕಪ್ ಬಾದಾಮಿ ಚೂರು ಇದನ್ನು ಕೂಡ ಅಲ್ಲಿಗೆ ಹಾಕಬೇಕು. ಆಮೇಲೆ ಇದು ಅರ್ಧ ಕಪ್ ಹಿತಕವರೆ ಬೇಳೆ, ಅರ್ಧ ಕಪ್ ಹಿತ್ಕವರೆ ಬೇಳೆನೂ ಹಾಕಬೇಕು. ಇಷ್ಟನ್ನು ಇವಾಗ ಮಿಕ್ಸ್ ಮಾಡೋಣ. ಕಡಲೆಕಾಯಿ ಬೀಜದ್ದು ಚೂರಿದ್ದರೂ ಕೂಡ ಹಾಕ್ಬೋದು. ಈಗ ಎಲ್ಲವನ್ನು ಮಿಶ್ರಣ ಮಾಡಬೇಕು. ಸೊ ಗಂಟು ಗಂಟಿದ್ರೆ ಬಿಡಿಸ್ಬೇಕು. ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಕಾಲು ಕೆ ಜಿ ಹೆಚ್ಚಿದ ಈರುಳ್ಳಿ, ಹದಿನೈದರಿಂದ ಹದಿನಾರು ಹಸಿಮೆಣಸಿನ್ಕಾಯಿ, ತುರಿದ ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲವನ್ನು ಈಗ ಅದಕ್ಕೆ ಮಿಶ್ರಣ ಮಾಡಿದ್ದಕ್ಕೆ ಹಿಟ್ಟಿಗೆ ಹಾಕಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲವನ್ನು ಹಾಕಿ ಈಗ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಕ್ಕರೆ, ಚಿಟಿಕೆ ಅಡುಗೆ ಸೋಡಾ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡನ್ನು ಬಿಸಿ ಮಾಡಿ ಹಾಕ್ತಾಯಿದ್ದೇನೆ. ಅದು ಒಂದು ಕಪ್ ಆಗಬೇಕು, ನಾನು ಸ್ವಲ್ಪ ಹಾಕ್ತೆ, ಮತ್ತು ಒಂದು ಕಪ್ ಆಗೋ ಥರ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ, ತುಪ್ಪ ಸ್ವಲ್ಪ, ಎರಡು ಮಿಕ್ಸ್ ಮಾಡಿಬಿಟ್ಟು ಎರಡು ಮಿಕ್ಸ್ ಮಾಡಿ ಒಂದು ಕಪ್ ಆಗತ್ತೆ, ಅದಷ್ಟನ್ನು ಹಾಕ್ಕೋತಾ ಇದ್ದೀನಿ. ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕು. ಇಲ್ಲ ಸೆಪ್ರೇಟಾಗಿ ತುಪ್ಪನೇ ಹಾಕ್ಬೋದು, ಇಲ್ಲ ಸೆಪ್ರೇಟಾಗಿ ತುಪ್ಪ ಎಣ್ಣೆನೇ ಹಾಕ್ಬೋದು, ಇಲ್ಲಾಂದರೆ ಎರಡನ್ನು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಸೊ ಇವಾಗ ಆ ಬಿಸಿ ತುಪ್ಪ ಎಣ್ಣೆ ಹಾಕ್ತಾಯಿದ್ದೇನೆ. ಹಾಕ್ಬಿಟ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಂತರ ಸ್ಪೂನಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡೋದು. ಕೈ ಹಾಕಬಾರ್ದು, ಏಕೆಂದರೆ ಎಣ್ಣೆ ತುಪ್ಪ ಬಿಸಿ ಇರುತ್ತೆ. ಅದಕ್ಕೆ ಮೊದಲು ಸ್ಪೂನಿಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕೈಯಿಂದ ಕಲಿಸ್ಬೋದು. ಕೈಯಿಂದ ಎಲ್ಲವನ್ನು ಕಲಿಸ್ಬೇಕು, ಎಲ್ಲವನ್ನು ಮಿಶ್ರಣ ಮಾಡಬೇಕು ಕೈಯಿಂದ ಸರಿಯಾಗಿ. ಕೆಳಗೆಲ್ಲ ಹಿಟ್ಟು ಹಾಗಾಗೆ ಇದೆ, ಸೊ ಕೆಳಗೆ ಕೂಡ ಎಣ್ಣೆ ತುಪ್ಪ ಹೋಗೋ ಥರ ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಸೊ ಕಾದಾರಿರೋ ನೀರನ್ನು ಒಂದು ಕಪ್ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಈಗ ಮತ್ತೆ ಸ್ಪೂನಲ್ಲಿ ಮಿಶ್ರಣ ಮಾಡಬೇಕು, ಏಕೆಂದರೆ ನೀರು ಬಿಸಿ ಇದೆ, ಅದಕ್ಕೋಸ್ಕರ. ಸೊ ಬಿಸಿದೇ ಹಾಕಬೇಕು, ಇಲ್ಲ ಅಂದರೆ ಗರ್ಗರಿಯಾಗಿ ಬರೋದಿಲ್ಲ. ತಣ್ಣೀರು ಹಾಕಿದ್ರೆ ಮೆತ್ತೆ ಮೆತ್ತೆ ಆಗಿಬಿಡುತ್ತೆ, ರುಚಿನೂ ಟೇಸ್ಟ್ ಕೂಡ ಇರೋದಿಲ್ಲ. ಸೊ ಈಗ ಮತ್ತೆ ಎಲ್ಲವನ್ನು ಕೈಯಿಂದ ಮಿಶ್ರಣ ಮಾಡಿ ಸರಿಯಾಗಿ ಕಲಿಸ್ಬೇಕು. ಬೇಕು ಅನಿಸಿದ್ರೆ ಸ್ವಲ್ಪ ಮತ್ತೆ ಕಾದಾರಿರೋ ನೀರನ್ನು, ಅಂದರೆ ಬಿಸಿ ನೀರನ್ನು ಹಾಕೋಬೇಕು. ಉಗುರು ಬೆಚ್ಚ ಇರುತ್ತಲ್ಲ, ಆ ನೀರು ಹಾಕೋಬೇಕು. ತೀರಾ ತಣ್ಣಗಾಗಬಾರ್ದು, ತೀರಾ ಬಿಸಿ ಬಿಸಿನೂ ಹಾಕಬಾರ್ದು. ಮತ್ತೀಗ ಚೆನ್ನಾಗಿ ಕಲಿಸ್ಬೇಕು.
ಸೊ ಈ ಥರ ಹದದಲ್ಲಿ ಕಲಸಿಡಬೇಕು. ಕಲಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಡೋದು. ಸೊ ಬಾಣಲಿದ್ದು ಹಿಂದೆ ತುಪ್ಪ ಅಥವಾ ಎಣ್ಣೆದು ಇದ್ದರೆ ಒರೆಸ್ಬಿಡ್ಬೇಕು, ಹಾಗೆ ಸ್ಟವ್ ಮೇಲೆ ಇಡಬಾರ್ದು. ಸೊ ಬಾಣಲಿ ಇರುತ್ತಲ್ಲ, ಅದರದ್ದು ಹಿಂದೆ ಎಣ್ಣೆ ಅಥವಾ ತುಪ್ಪ ಅಂಟ್ಕೊಂಡಿದ್ರೆ ಬಟ್ಟೆಲಿ ಒರೆಸಿ ಸ್ಟವ್ ಮೇಲೆ ಇಟ್ಟು ಆಮೇಲೆ ಸ್ಟವ್ ಹಚ್ಚಬೇಕು. ಸ್ಟವ್ ಹಚ್ಚಿದಾಯಿತು. ಈಗ ಕಾದ ಬಾಣಲೆಗೆ, ಕಾದಿದೆ ಆಲ್ರೆಡಿ, ಮತ್ತು ಎಷ್ಟು ಬೇಕಷ್ಟು ಕರಿಲಿಕ್ಕೆ ಎಷ್ಟು ಬೇಕಷ್ಟು ಮಾತ್ರ ಎಣ್ಣೆ ಹಾಕ್ಕೋಬೇಕು, ತುಂಬ ಹಾಕಬಾರ್ದು. ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಾಕ್ಕೋಬೇಕು. ಎಣ್ಣೆ ಕಾಯಬೇಕು. ಇವಾಗ ಎಣ್ಣೆ ಕಾದಿದೆ. ಸೊ ನೋಡಬೇಕದು, ಅದು ಮೇಲೆ ಬಂದರೆ ಕಾದಿದೆ ಅಂತ. ಸ್ವಲ್ಪ ಹಿಟ್ಟು ತೆಗೆದು ಅದರೊಳಗೆ ಹಾಕಿದರೆ ಅದು ಈ ಥರ ಬರುತ್ತೆ. ಇಷ್ಟು ಹದದಲ್ಲಿ ಉಂಡೆ ಕಟ್ಕೊಂಡು ಕೈಯಲ್ಲಿ ತಟ್ಟಿ ಯಾವ ಆಕಾರಕ್ಕೆ ಬೇಕು ಆ ಆಕಾರಕ್ಕೆ ತಟ್ಕೊಂಡು ಸೊ ಕಾದ ಎಣ್ಣೆಗೆ ಬಿಡಬೇಕು ಅದನ್ನು. ಕಾದ ಎಣ್ಣೆಗೆ ಬಿಟ್ಟು ಸೊ ಕರಿಬೇಕು ಅದನ್ನು. ಅದು ಅಲ್ಲೇ ಅಂಟ್ಕೊಂಡಂಗಿದೆ ಅಲ್ಲ, ಸ್ವಲ್ಪ ಹೊತ್ತು ಕಾಯಬೇಕು, ಇಲ್ಲಾಂದರೆ ಸ್ಪೂನಿಂದ ಎಣ್ಣೆನ ಹಾಗೆ ಮಾಡಿದ್ರೆ ಜಾರಿ ಬರುತ್ತೆ ಕೆಳಗಡೆಗೆ. ಹಾಂ, ಸೊ ಹೀಗೆ ಚೆನ್ನಾಗಿ ಎರಡು ಸೈಡು ಅದನ್ನು ಕರಿಬೇಕು ಆಯಿತಾ. ಮತ್ತು ಇದು ಸಿಮ್ಮಲ್ಲೇ, ಲೋ ಫ್ಲೇಮಲ್ಲೇ ಇಡಬೇಕಿದು ಸ್ಟವ್. ಲೋ ಫ್ಲೇಮಲ್ಲಿಟ್ಟು ವಡೆಯನ್ನು ಎರಡೂ ಸೈಡು ಬೇಯಿಸಬೇಕು. ಕಾದ ಎಣ್ಣೆಯಲ್ಲಿ ಸಣ್ಣನೆ, ಅಂದರೆ ಲೋ ಫ್ಲೇಮಲ್ಲಿ ಗರ್ಗರಿಯಾಗಿ ಅದನ್ನು ಬೇಯಿಸಬೇಕು. ಎಣ್ಣೆಯಲ್ಲಿ ಕರಿಬೇಕು ಅದನ್ನು. ಓಕೆ, ಈಗ ಮೂರು ಹಾಕಿದ್ದೀನಿ. ಸೊ ವಡೆನ ಎರಡೂ ಸೈಡು ಗರ್ಗರಿಯಾಗಿ ಬರೋ ಹಾಗೆ ಅದನ್ನು ಬೇಯಿಸಬೇಕು. ಇದನ್ನು ಗಾಳಿಯಾಡದ ಡಬ್ಬದಲ್ಲಿ ಒನ್ ವೀಕ್ ಇಡ್ಬೋದು. ನಮಸ್ತೆ, ಧನ್ಯವಾದಗಳು.